ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನು ಕೊಡಬೇಕು. ಕೂತಿರ್ತಕ್ಕಂಥ ತಾವೆಲ್ಲರೂ ಜೋರಾಗಿ ಚಪ್ಪಾಳೆಯನ್ನ ತಟ್ಟೋದ್ರ ಮುಖಾಂತರ ತೇರದಾಳ ತಾಲೂಕು ವಲಯದಲ್ಲಿ ವಿನೂತನವಾಗಿ ನೆನಪಿಟ್ಟ ಹಾಗೆ
ಬಡವರಿಗೆ ಕೊಡುವಂತ ಕೆಲಸ ಆಗ್ಬೇಕು. ಬಡವರದೊಂದು ಬೇಕಾದ್ರ ನೀವೆಲ್ಲ ಹಿರಿಯರು ಕೂಡ ಲಿಸ್ಟ್ ಮಾಡಿ, ಯಾರ್ಯಾಗ ಅಸಹಾಯಕರದಾರ, ನಿರ್ಗತಿಕರಿದ್ದಾರ, ದುಡ್ಯಾಕ ಆಗಂಗಿಲ್ಲ, ಅವ್ರಿಗೆ ಮನೆಯೊಳಗೆ ಮಕ್ಕಳದಾರ, ಇವೆಲ್ಲವನ್ನೂ ಪಟ್ಟಿ ಮಾಡಿ ಅವರ ಹಸಿವು ಹಿಂಗ್ಸು ಮಾಡಿದ್ರೆ ಒಂದು ಪುಣ್ಯದ ಕೆಲಸ ಆಗ್ತದೆ, ನಿಮಗೂ ಒಳ್ಳೇದಾಗ್ತದೆ ಮುಂದೆ ಭವಿಷ್ಯದೊಳಗೆ. ಅದರಿಂದ ನಾವು ಇದ್ದವರ ಬಹಳ ಹೆಚ್ಚು ಊಟ ಮಾಡ್ರೆ ಬಡವರು ಎಲ್ಲಿ ಹೋಗ್ಬೇಕು, ಅದನ್ನು ಸಹಿತ ನಿಮಗ ಪ್ರಜ್ಞೆ ಇರಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ನೀವು ಹೋಗಬೇಡ ಅಂತ ಹೇಳಂಗಿಲ್ಲ, ನಾವು ಹೋಗ್ರಿ. 300ಕ್ಕಿಂತ ಕಡಿಮೆ ಬಿದ್ದರೆ ನೀವು ಹೋಗಿ ಪಾಳೆ ಹೆಚ್ಚಿ ನೀವು ಊಟ ಮಾಡ್ರಿ, ಬೇಡ ಅನ್ನಂಗಿಲ್ಲ. ಆದ್ರೆ 300 ಬಡವರು ಇದ್ರಂದ್ರ ಬಡವ್ರನ್ನ ತಪ್ಪಿಸಿ ನೀವು ಊಟ ಮಾಡ್ಲಾಕ್ ಹೋಗ್ಬೇಡ. ಇದು ದೇವ್ರ ಮೆಚ್ಚಂಗಿಲ್ಲ, ಅದನ್ನ ಹೇಳ ಬಯಸ್ತೇನೆ ನಾ ಇಷ್ಟ. ಯಾಕಂದ್ರೆ ಇದು ನೀವು ವಿಶೇಷವಾಗಿ ಮಾಡಿದ್ದು ಬಡವ್ರ ಸಲುವಾಗಿ. ಅದರಿಂದ ಈಗ ಹಂಗೆ ಈಗ BPL card ಮಾಡ್ತಾರೆ, ಬಡವರಿಗೆ ಮಾಡಿರ್ತಾರೆ, ನಮ್ಮಂತವ್ರು ತಗೊಂಡ್ರೆ ಅದು ಒಂದು ಅನ್ಯಾಯ ಇಲ್ಲ. ಅದನ್ನ ಹಂಗ್ ಮಾಡಕ್ ಹೋಗ್ಬೇಡ. ಈಗ ಇದು ಯೋಗ್ಯವಾಗಿ ಉಪಯೋಗ ಆಗ್ಬೇಕನ್ನುವಂಥ ಕಳಕಳಿಯಿಂದ ನಾ ಹೇಳ್ತೀನಿ. ಈಗ BPL card ಬಹಳಷ್ಟು ಸುಮಾರು 10 ಲಕ್ಷ ಕಾರ್ಡ್ ಏನೋ ರದ್ದು ಮಾಡ್ಯಾರ ಅಂತ ಕೇಳಿವಿ ನಾವು. ಅದು ವಿಶೇಷವಾಗಿ ಬಡವರು ಮಾಡ್ಯಾರ, ಶ್ರೀಮಂತರು ಮಾಡ್ರಿ, ಶ್ರೀಮಂತರಿಗೆ ಹೆದರ್ತೀರೇನು? ಶ್ರೀಮಂತರು ಮಾಡ್ರಿ, ನಾವು ರದ್ದು ಮಾಡಿ ನಾವು ವಿರೋಧ ಮಾಡಂಗಿಲ್ಲ. ಆದ್ರೆ ಯಾರು ಕೂಲಿ ಮಾಡೋರ್ಗ ಮನಿ ಇಲ್ಲ, ಕೂಲಿ ಮಾಡಲ್ಲ, ಹೊಟ್ಟೆ ತುಂಬಂಗಿಲ್ಲ, ಅವ್ರಿಗೆ ದವಾಖಾನೆ ಖರ್ಚು ಕೊಡಕ್ ಆಗೋದಿಲ್ಲ, ಅಂಥವ್ರು ನೀವು ಕಾರ್ಡ್ ರದ್ದು ಮಾಡಿದ್ರೆ ಇದು ಅನ್ಯಾಯ ಆಗ್ತದೆ, ಅದನ್ನು ಖಂಡಿಸ್ತೀವಿ ನಾವು. ಅದರಿಂದ ನಾವು ಈ ತಹಶೀಲ್ದಾರ್ನ, ಇಬ್ರು ತಹಶೀಲ್ದಾರ್ನ ನಾವು ಮೀಟಿಂಗ್ ಕರಿತೀನಿ. ನೀವು ಯಾರ್ಯಾರು ಕಾರ್ಡ್ ರದ್ದು ಮಾಡ್ರಿ, ನಾವು ಸರ್ಪ್ರೈಸ್ ವಿಸಿಟ್ ಮಾಡ್ತೀವಿ ಅವ್ರ ಮನೆಗೆ. ಅವ್ರು ಶ್ರೀಮಂತರಿದ್ರೆ ನಾವೇನ್ ನಾವು ಒಪ್ಕೋತೀವಿ, ನಾವೇನ್ ನಿಮಗ ಶ್ರೀಮಂತರಿಗೆ ಕೊಡೋಣಂಗಿಲ್ಲ, ನಮ್ಮಂಥವ್ರಿಗೆ ಕೊಡೋಣಂಗಿಲ್ಲ, ನಾವು ಬಡವ್ರಿಗೆ ಕೊಡ್ರಲ್ಲ. ಬಡವ್ರದ್ದು ಯೋಜನೆಗಳದಾವ. ಅವ ಕೆಲವೊಂದು ವಯಸ್ಸಾದವ್ರು ಇರ್ತಾರ ಮನೆಯೊಳಗೆ, ಅವ್ರಿಗೆ ದುಡ್ಯಾಕೂ ಆಗೋದಿಲ್ಲ. ಆ ರೇಷನ್ ಕಾರ್ಡ್ BPL card ಮ್ಯಾಲ ಜೀವನ ಸಾಗಿಸ್ತಾರ ಅವ್ರು. ಅವ್ರದ ಕಸ್ಕೊಂಡ್ ಬಿಟ್ರ ಅವ್ರ ಆಹಾರವನ್ನ ಕಸ್ಕೊಳ್ಳುವಂಥದ್ದು ಆಗ್ತದ, ಅದು ಆಗ್ಬಾರ್ದು. ಅದರಿಂದ ನಮ್ಮ ಅಧಿಕಾರಿಗಳು ನಮಗೆ ಅಧಿಕಾರ ಕೊಟ್ರಂದ್ರೆ ಸಿಕ್ಕವ್ರದ್ದು ಮಾಡಬೇಡ್ರಿ, ನೀವು ಬಲಾಢ್ರದ್ದು ಮಾಡ್ರಿ, ಬಲಾಢ್ರದ್ದು ಮಾಡ್ರಿ, ಇದ್ದವ್ರದ್ದು ಮಾಡ್ರಿ, ಇದ್ದುಳವ್ರದ್ದು ಮಾಡ್ರಿ, ಶ್ರೀಮಂತರದ್ದು ಮಾಡ್ರಿ. ಬಡವ್ರನ್ನ ಕೈ ಹಚ್ಚಲಾಕ ಹೋಗ್ಬೇಡ್ರಿ. ಬಡವ್ರ ಶಾಪ ನಿಮ್ಗೆ ಹತ್ಯೆ ಆಗ್ತದ, ನೀವು ಬಡವ್ರದ್ದು ಬಂದ್ ಮಾಡ್ರ. ಅದರಿಂದ ಏನೇ ಇರ್ಲಿ, ಮೊದಲು ಆದ್ಯತೆ ಬಡವರಿಗೆ ಕೊಡುವಂತ ಕೆಲಸ ಮಾಡೋಣ. ಇದ್ದವ್ರಿಗೆ ತಾಕ್ ಶಕ್ತಿ ಇರ್ತದ, ಶಕ್ತಿ ಇದ್ದವ್ರಿಗೆ ನೀವು ಅವ್ರಿಗೆ ಹೆದರಿ ನೀವು ಅವ್ರನ್ನ ಕಂಟಿನ್ಯೂ ಮಾಡ್ತೀರಿ. ಯಾರ ಅಸಕ್ತ ಇರ್ತಾರ, ಬಾಯಿ ಇರಂಗಿಲ್ಲ, ಧ್ವನಿ ಇರಂಗಿಲ್ಲ, ಅಂಥವ್ರಿಗೆ ನೀವು ಕಾರ್ಡ್ ರದ್ದು ಮಾಡಿದ್ರೆ ನಿಮ್ಮ ಪಾಪಕ್ಕೆ ಗುರಿ ಆಗ್ತೀರಿ ಅನ್ನುವಂಥದ್ದನ್ನು ಯಾರ್ಯಾರು ಕಾರಣ ಅದ್ರ, ಅದು ರೆವೆನ್ಯೂ ಇರಲಿ, ಮುನ್ಸಿಪಾಲ್ಟಿ ಇರಲಿ, ಎಲ್ಲ ಅಧಿಕಾರಿಗಳಿಗೂ ನಾ ಸೂಕ್ಷ್ಮವಾಗಿ ನಿಮ್ಮ ಗಮನ ಸಹಿಸ್ತೇನೆ, ಎಚ್ಚರಿಕೆಯೂ ಸಹಿತ ಈ ಸಂದರ್ಭದಲ್ಲಿ ಕೊಡಬಯಸ್ತೇನೆ. ಅದರಿಂದ ಎಲ್ಲದರೊಳಗೂ ನೋಡಕ್ ಹೋಗಬೇಡ. ಆದ್ರೆ ಇಂಥ ಮಾನವೀಯತೆ ಅವ್ರ ಜೀವವನ್ನು ಉಳಿಸುವಂತ ಕೆಲಸಕ್ಕ ನೀವು ಕೈ ಜೋಡಿಸುವಂತ ಕೆಲಸ ಮಾಡ್ಬೇಕು. ಇದು ಪುಣ್ಯದ ಕೆಲಸ. ನೀವು ಎಲ್ಲೇ ಏನೇ ಮಾಡ್ರಿ, ಅದ್ರ ಬಡವರ ವಿಷಯದೊಳಗೆ ನೀವು ಎಚ್ಚರಿಕೆಯಿಂದ ಹೆಜ್ಜೆ ಇಡುವಂತ ಕೆಲಸ ಆಗ್ಬೇಕನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.